ತಗೊಂಡು ಮತ್ತೆ ರೆಸ್ಪೆಕ್ಟೆಡ್ ಗೆಸ್ಟ್ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಮತ್ತು ಇತರೆ ಗೆಸ್ಟ್ ಸ್ಟೇಜ್ ಮೇಲೆ ಇರೋರ ಹತ್ರ ಎಲ್ಲರ ಆಶೀರ್ವಾದ ತಗೊಂಡು ಎಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಇವತ್ತು ಈ ಸ್ಟಾರ್ ಲೈಫ್ mother and child hospital ಇದು ಉದ್ಘಾಟನೆ ಬಂದಿದ್ದಕ್ಕೆ ಫಸ್ಟ್ ಆಫ್ ಆಲ್ ಹೆಮ್ಮೆ ಪಡಕ್ಕೆ ಏನ್ ಹೇಳ್ಬೇಕಂತಂದ್ರೆ, ನಾನು ಒಂದು ಶರಣಬಸಪ್ಪ ಅಪ್ಪೋರ್ ಟ್ರಸ್ಟ್ SBR ಕಾಲೇಜಿಂದನೇ ಓದಿದ್ದು. ಸೊ ಇವತ್ತು ಅವ್ವರು ಬಂದಿದ್ದಕ್ಕೆ ಬಹಳಷ್ಟು ಖುಷಿ ಆಗುತ್ತೆ. ನಾವು ಮತ್ತೆ ಅಪ್ಪೋರ್ ಹೋಗಿದ್ವಿ ಅವಾಗ ಅಡ್ಮಿಷನ್ ಮಾಡಕ್ಕೆ 2007ರಲ್ಲಿ. ಅಪ್ಪೋರ್ ಆಶೀರ್ವಾದ ಕೊಟ್ಟಿದ್ರು, ನಿಮ್ ಮಗ ಡಾಕ್ಟರ್ ಆಗೇ ಆಗ್ತಾನೆ ಅಂತ. ಸೊ ಅದು ಇವತ್ತು ಖರೆ ಆಗ್ಯದ ಅಂತ ಅನ್ಕೊಂಡು ಅವರ ಹತ್ರ ಆಶೀರ್ವಾದ ಪಡಿಬೇಕಂತ ಇಷ್ಟಪಡ್ತೇನೆ. ಮತ್ತೆ ಬರ್ತಾ ಇದೆ ಗವರ್ಮೆಂಟ್ ಸೆಕ್ಟರ್ ಅಲ್ಲಿ ನೀವು ನೋಡ್ಬೋದು, ಟ್ರಾಮಾ ಸೆಂಟರ್ ಆಗ್ಲಿ, ಜಯದೇವ ಆಗ್ಲಿ, ಕಿದ್ವೈ ಆಗ್ಲಿ, ಈಗ ಹೊಸದಾಗಿ 300 bedded mother and child hospital ಬರ್ತಾ ಇದೆ. ಈ ಎಲ್ಲದಕ್ಕೆ ಕಾರಣ ಆಗಿದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಒಂದು ಟಿಯರ್ 2 ಸಿಟಿಯಲ್ಲಿ ಇಷ್ಟು ಹಾಸ್ಪಿಟಲ್ ಫೆಸಿಲಿಟೀಸ್ ಇರ್ಬೇಕಂತಂದಿದ್ರೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಸರೇ ಕಾರಣ ಅಂತ ಹೇಳ್ಬೇಕಂತ ಬಯಸ್ತೇನೆ. ಸರ್ ಅವರು ಗವರ್ಮೆಂಟ್ ಸೆಕ್ಟರ್ ಅಲ್ಲಿ ಮಾಡ್ತಾ ಇದ್ದಾರೆ. ಸೊ ನಾವು ಅವರ ಜರ್ನಿಯಲ್ಲಿ ಒಂದು ವಿಷನ್ ಅಲ್ಲಿ ಭಾಗಿಯಾಗಿ ಪ್ರೈವೇಟ್ ಸೆಕ್ಟರ್ ಅಲ್ಲೂ ಕೂಡ ಮದರ್ ಅಂಡ್ ಚೈಲ್ಡ್ ಹಾಸ್ಪಿಟಲ್ ಆಗಿ ಓಪನ್ ಮಾಡಬೇಕು ಅಂತ ಇವತ್ತು ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ದೇವೆ. ಒಂದ್ ಮಾತು ಹೇಳ್ಬೇಕು ಏನಂತಂತಂದಿದ್ರೆ, ಫಸ್ಟ್ ಮಹಿಳಾ ಡಾಕ್ಟರ್, ಡಾಕ್ಟರ್ ಅನಂದಿ ಜೋಶಿ ಅಂತ 1886ರಲ್ಲಿ ಮಹಿಳಾ ಡಾಕ್ಟರ್ ಭಾರತದಲ್ಲಿ ಫಸ್ಟ್ ಆಗಿದ್ರು. ಆ ಟೈಮಲ್ಲಿ ಏನು ಮೆಡಿಕಲ್ ಕಾಲೇಜ್ ಇರೋದೇ ಎರಡು ಮೆಡಿಕಲ್ ಕಾಲೇಜ್ ಇದ್ವು. ಮತ್ತೆ ಎಲ್ಲಾ ಕಡೆ ಹೆಣ್ಮಕ್ಳು ಮನೆಯಲ್ಲೇ ಇರೋದು, 14 ವಯಸ್ಸಿಗೆ ಮದುವೆ ಮಾಡೋದು, ಆ ತರ ಎಲ್ಲಾ ಸಿಚುವೇಶನ್ ಇರ್ತಿತ್ತು. ಮತ್ತು ಗಂಡ್ ಮಕ್ಕಳ ಜೊತೆಗೆ ಕೂಡ್ಕೊಂಡು ಓದೋ ಅವಕಾಶನೂ ಕೂಡ ಇರ್ತಿರ್ಲಿಲ್ಲ. ಸೊ ಅದಕ್ಕಾಗಿ ಅವರು ನಾವು ಕಲಿನೇಬೇಕು ಅಂತ ಧೈರ್ಯ ಮಾಡಿ ಅಮೆರಿಕಾಕ್ ಹೋಗಿ ಗೈನಕಾಲಜಿ ಕಲ್ತಿ ಅಲ್ಲಿಂದ ಡಿಗ್ರಿ ಪಡೆದು ಇಂಡಿಯಾಕ್ಕೆ ಫಸ್ಟ್ ಡಾಕ್ಟರ್ ಆಗಿ ಬಂದಿದ್ರು. ಸೊ ಬಹುಶಃ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಮಿನಿಸ್ಟರ್ ಇದ್ದಿದ್ರೆ ಇಲ್ಲೇ ಅವ್ರಿಗೆ ಅವಕಾಶ ಸಿಕ್ತಿತ್ತು. ಆ ಟೈಮ್ನಾಗೂ ಮೆಡಿಕಲ್ ಕಾಲೇಜ್ ಇರ್ತಿತ್ತು ಅನ್ಸುತ್ತೆ. ಸೊ ಆ ಒಂದು ಧೈರ್ಯ ನೋಡಿ ನಾವು ಕೂಡ ಈ ಹಾಸ್ಪಿಟಲ್ ಅಲ್ಲಿ ಮಹಿಳೆಯ ಹಾಸ್ಪಿಟಲ್ ಅಂತ ಮಾಡ್ತಾ ಇದ್ದೇವೆ. ಮೋರ್ ದೆನ್ 90% ಸ್ಟಾಫ್ ನಮ್ಮ ಹತ್ರ ಮಹಿಳೆಯರಾಗಿ ತಗೊಂಡಿದ್ದೇವೆ. ಸೊ ಒಂದು ಹೊಸ ಕಾನ್ಸೆಪ್ಟ್, ಯಾಕಂತಂದ್ರೆ ಒಂದು ಮಹಿಳೆಗೆ ಅರ್ಥ ಮಾಡ್ಕೊಳ್ಳೋದೇ ಮಹಿಳೆ. ಸೊ ಹಾಗಂದಿ ಮಹಿಳೆಯರೇ ಇಲ್ಲಿ ಕೆಲಸ ತಗೊಳ್ಬೇಕು ಅಂತ ಮಾಡ್ಕೊಂಡು ಒಂದು ಹೊಸ ಹಾಸ್ಪಿಟಲ್ ಮಾಡ್ತಾ ಇದ್ದೇವೆ. ನಾ ಏನ್ ಪ್ರಾಮಿಸ್ ಮಾಡ್ತೀನಿ ಅಂತಂದಿದ್ರೆ, we will give the best care and at affordable prices, and we will follow every ethics possible. Thank you.
ಸಂಗಡಿಗರು ಸೇರಿ ಒಂದು ಒಳ್ಳೆ ತಾಯಿ ಮಗು ಆಸ್ಪತ್ರೆಯನ್ನ
ಲಕ್ಷ್ಮೀಪುತ್ರ ಅವರೇ.
ಡೈರೆಕ್ಟ್ ತಗೋಲ್ಲ.
ಅವರು ಉದ್ಘಾಟನೆ ಮಾಡಲಿಕ್ಕೆ ಇಲ್ಲೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಒಳ್ಳೆ ಒಂದು ಸುವ್ಯವಸ್ಥೆ ಇದೆ. ಯಾಕಂದರೆ ಇದು ವೆಲ್ ಎಸ್ಟಾಬ್ಲಿಷ್ ಹಾಸ್ಪಿಟಲ್ ಇದೆ, ಒಳ್ಳೆ ಡಾಕ್ಟರ್ಸ್ ಟೀಮ್ ಇದೆ. ಈ ಆಸ್ಪತ್ರೆ ಯಶಸ್ವಿ ಆಗಲಿ ಮತ್ತು ಕಲಬುರಗಿ ಜಿಲ್ಲೆಯ ಜನರಿಗೆ ಒಳ್ಳೆ ಒಂದು ಸರ್ವಿಸ್ ಕೊಡಲಿ ಅಂತ ಹಾರೈಸಿ ನಾನು ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಿ ನಾನು ಹೇಳ್ತೀನಿ.
ಲೋಕದಲ್ಲಿ ಕ್ರಾಂತಿ ಮಾಡಿದ ಡಾಕ್ಟರ್ ಪ್ರಕಾಶ್ ಅವರೇ ಮತ್ತು ವೇದಿಕೆ ಮೇಲೆ ಎಲ್ಲ ಸೋದರರೇ, ನಮ್ಮ ಎಲ್ಲ ಸೋದರಿಯರೇ,
ಡಾಕ್ಟರ್ ಪ್ರಶಾಂತ್.
ಡಾಕ್ಟರ್ ಪ್ರಶಾಂತ್ ಮಲ್ಲಿಕಾರ್ಜುನ ಅವರೇ, ಅವರ ಅವ್ರ ಮನೆಯವರು, ತಾಯಿಯವರು, ಎಲ್ಲ ಕುಟುಂಬದವರು, ಅವ್ರ ಸಂಘಟಿಸಿರೋ ಎಲ್ಲ ಸದಸ್ಯರು, ಎಲ್ಲರಿಗೂ ಮೊದಲಿಗೆ ಶರಣು ಶರಣಾರ್ಥಿ. ಇವತ್ತೇನು ತಾಯಿ ಮಗುವಿನ ಸಲುವಾಗಿ ಈ ಆಸ್ಪತ್ರೆ ತೆಗೆದಿದ್ದಾರೆ. ಅವರು ನಮ್ಮಲ್ಲೇ ಓದಿ ಬೆಳೆದಿದ್ದಾರೆ. ಹಿಂಗಾಗಿ ಅವ್ರ ಬಳಿ ದಾಸೋಹ ತತ್ವ ಬಂದೇ ಬಿಟ್ಟಿದೆ ಅಂತ ಅವ್ರ ಮಾತಿನಾಗ ಅನಿಸ್ತು ನನಗೆ. ಹಿಂಗಾಗಿ ಅವ್ರದ್ದೆಲ್ಲ ತಾಯಿದು ಏನು ಪ್ರಾಬ್ಲಮ್ ಅದ, ಮಕ್ಕಳಿಗೆ ಏನು ಪ್ರಾಬ್ಲಮ್ ಬರುತ್ತೆ ಅನ್ನೋ ಅವ್ರಿಗೆಲ್ಲ ವಿಚಾರ ಗೊತ್ತಿರೋದ್ರಿಂದ ಎಲ್ಲ ಸೌಲಭ್ಯಗಳನ್ನು ಇಲ್ಲಿ ಒದಗಿಸ್ಕೊಟ್ಟಿದ್ದಾರೆ. ಅವ್ರ ತಂಡದವರು ಇವರು ಕೂಡಿ ವಿಶೇಷವಾಗಿ ಮಹಿಳೆಯರಿಗೆ ಇಟ್ಕೊಂಡು ಅವ್ರಿಗೆ ಆ ಮಹಿಳೆಯರ್ದು ಏನು ಪ್ರಾಬ್ಲಮ್ ಅಂತ ಮಹಿಳೆಯರಿಗೆ ಹೆಚ್ಚಿನ ಪ್ರಶ್ನೆ, ಮಕ್ಕಳಿಗೆ ಹೆಚ್ಚಿಗೆ ಇಟ್ಕೊಳ್ಳೋದ್ರಿಂದ ಪ್ರಾಬ್ಲಮ್ ಏನಂತ ಗೊತ್ತಾಗಿ ಅವ್ರಿಗೆಲ್ಲ ಸಹಕರಿಸ್ತಾರ ಮತ್ತು ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಯಶಸ್ವಿಯಾಗಿ ಇದು ನಡೆಸ್ಕೊಂಡು ಹೋಗ್ತಾರೆ ಮತ್ತು ಅವ್ರಿಗೆಲ್ಲ ಚಿಕಿತ್ಸೆ ಸ್ಪಂದಿಸ್ತಾರೆ ಅಂತ ಹೇಳಿ ಇವ್ರು ಯಶಸ್ವಿ ಆಗೇ ಆಗುತ್ತಾರೆ ಮತ್ತು ಎಲ್ಲ ಸೌಲಭ್ಯ ಒದಗಿಸ್ತಾರೆ. ಶರಣರ ಆಶೀರ್ವಾದ ಅವ್ರ ಮೇಲೆ ಇದೆ, ಎಲ್ಲ ಯಶಸ್ವಿ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು
ಇವತ್ತು Star Life Mother and Child Hospital opening ಇದೆ. ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ. ಈ ಹಾಸ್ಪಿಟಲ್ 30 ಬೆಡೆಡ್ ಹಾಸ್ಪಿಟಲ್ ಇದೆ ಮತ್ತು ಇದರಲ್ಲಿ ತಾಯಿ ಸಂಬಂಧಪಟ್ಟಿಂದ ಎಲ್ಲಾ ತರದ ಟ್ರೀಟ್ಮೆಂಟ್ ಆಗುತ್ತೆ. High risk pregnancy, normal deliveries, post natal care ಮತ್ತೆ ಮಕ್ಕಳ ಸಂಬಂಧಪಟ್ಟಿದಂತ NICU, PICU ಮತ್ತು ಸರ್ಜರಿ, ಎಲ್ಲಾ ತರದ ಪೀಡಿಯಾಟ್ರಿಕ್ ಸರ್ಜರಿ ಕೂಡ ಇಲ್ಲಿ ಆಗುತ್ತೆ. ತಾವೆಲ್ಲರಿಗೂ ಏನು ಬಯಸ್ತೇನೆ ಅಂತಂದ್ರೆ, ತಾವೆಲ್ಲರೂ ಬರಬೇಕು, ನಿಮ್ಮ ಆಶೀರ್ವಾದ ಕೊಡಬೇಕು. ನಿಮ್ಮ ಆರೋಗ್ಯ ಕಾಪಾಡೋದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು we will do our best. We will give the best quality at affordable prices and we will follow ethics. ಧನ್ಯವಾದಗಳು.
ಉದ್ಘಾಟನೆ ಸರ್, ಈಗ ಸ್ಪೆಷಾಲಿಟಿ ಬಗ್ಗೆ
ನಮ್ಮ ಹತ್ರ ಟೀಮ್ ಆಫ್ ಡಾಕ್ಟರ್ಸ್ ಇದ್ದಾರೆ. ನಾವು ಗೈನಕಾಲಜಿಸ್ಟ್ ಮೂರ್ ಜನ ಮತ್ತೆ ಪೀಡಿಯಾಟ್ರಿಷಿಯನ್ ಮೂರ್ ಜನ ರೌಂಡ್ the clock ಇಲ್ಲಿ ಅವೈಲೇಬಲ್ ಇರ್ತಾರೆ. ಮತ್ತೆ ಇಲ್ಲಿ ಪೀಡಿಯಾಟ್ರಿಷಿಯನ್ ಆಗಿ ಡಾಕ್ಟರ್ ಇದ್ರಿಸ್ ಸರ್ ಇದ್ದಾರೆ, ಡಾಕ್ಟರ್ ಅವಂತಿ ಸರ್ ಇದ್ದಾರೆ, ಡಾಕ್ಟರ್ ವಿನೋದ್ ಮಠ್ ಸರ್ ಇದ್ದಾರೆ. ಮತ್ತೆ ಗೈನಕಾಲಜಿಸ್ಟ್ ಆಗಿ ಡಾಕ್ಟರ್ ಪ್ರಿಯಾಂಕಾ ಮ್ಯಾಮ್ ಇದ್ದಾರೆ, ಡಾಕ್ಟರ್ ಪುಷ್ಪಾ ಮೇಡಮ್ ಅಂತಿದ್ದಾರೆ, ಮತ್ತೆ ಡಾಕ್ಟರ್ ಸೌಮ್ಯ ದೇಶ್ಮುಖ್ ಮೇಡಮ್ ಅಂತಿದ್ದಾರೆ, ಮತ್ತೆ ಡಾಕ್ಟರ್ ಹಾರ್ಕುಡ್ ಮೇಡಮ್ನು ಇದ್ದಾರೆ. ಸೊ ಈ ತರ ಟೀಮ್ ಆಗಿ ನಾವು 24/7 ಅವೈಲಬಿಲಿಟಿ, ನೀವು ಯಾವುದೇ ಸಮಯಕ್ಕೆ ಬಂದಿದ್ರೇನು ಇಲ್ಲಿ ಡಾಕ್ಟರ್ ಅವೈಲೇಬಲ್ ಇರ್ತಾರೆ ಅನ್ನೋದು ನಿಮಗೆ ಭರವಸೆ ಕೊಡಕ್ಕೆ ಇಷ್ಟಪಡ್ತೀನಿ.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धि।
विनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम्, आरोग्यं धनसम्पदः। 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 शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम्, आरोग्यं धनसम्पदः। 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 शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम्, आरोग्यं धनसम्पदः। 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 शत्रुबुद्धिविनाशाय दीपज्योतिर्नमोऽस्तु ते, दीपज्योति।